ನಮಸ್ಕಾರ ವೀಕ್ಷಕರೇ, ಹಲೋಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ನಮ್ಮ ಭಾರತೀಯ ಸಮಾಜವು ಮಾತೃದೇವೋಭವ, ಪಿತೃದೇವೋಭವ ಮತ್ತು ಆಚಾರ್ಯ ದೇವೋಭವ ಎಂದು ಮೊದಲ ಆದ್ಯತೆ ನೀಡಿದೆ. ತಾಯಿಯನ್ನು ದೇವಿಗೆ ಹಾಗೂ ಭೂದೇವಿಗೆ ಹೋಲಿಸುತ್ತಾ ಮಾತೃದೇವೋಭವ ಎಂಬ ಅಂಕಿತದಿಂದ ಪೂಜಿಸಲಾಗುತ್ತದೆ. ತಾಯಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ತನ್ನ ಕಷ್ಟಗಳನ್ನೆಲ್ಲ ಮರೆತು ಮಗುವಿನ ಖುಷಿಯಲ್ಲಿ ನೆಮ್ಮದಿಯನ್ನು ಕಾಣುವ ನಿಸ್ವಾರ್ಥಿ ಅಮ್ಮ. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಅಮ್ಮನ ಮಾತು ಅಥವಾ ಅಮ್ಮನ ಹಾಡನ್ನು ಹಾಡಬಹುದು. ಓಕೆ, ಇವಾಗ ನಮ್ಮ ಲೈನಲ್ಲಿ ಯಾರು ಕಾಲರ್ ಇದ್ದಾರೆ ಅಂತ ನೋಡುವ. ಓಕೆ, ಒಬ್ರು ಕಾಲರ್ ಇದ್ದಾರೆ, ಯಾರು ನೋಡುವ. First caller. Hello.
Hello.
Hello, ನಮಸ್ತೆ.
ನಮಸ್ತೆ.
ಹಾ, ಯಾರಿದು?
ನಾನು ಕೌಶಿಕ ಅಂತ.
ಕೌಶಿಕ್, ಕೌಶಿಕಾನ?
ಕೌಶಿಕ.
ಕೌಶಿಕ. ಓಕೆ ಓಕೆ, ಕೌಶಿಕ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ ನೀವು?
ನಾನು ಕಡೆಗೋಳಿಂದ.
ಕಡೆಗೋಳಿಂದ. ಫಸ್ಟ್ ಟೈಮ್ ಕಾಲ್ ಮಾಡ್ತಿರೋದಲ್ಲ?
ಹಾ, ಸೆಕೆಂಡ್ ಟೈಮ್.
ಸೆಕೆಂಡ್ ಟೈಮ್ ಮಾಡಿದ್ದೀರಾ ಇದಕ್ಕಿಂತ ಮುಂಚೆ?
ಹಾ, ಮಾಡಿದ್ದೇನೆ.
ಕೌಶಿಕ, ಯಾವ ಕ್ಲಾಸಲ್ಲಿ ಓದ್ತಿದ್ದೀರಾ?
ನಾನು ಮೂರನೇ.
ಮೂರನೇ ಕ್ಲಾಸಲ್ಲಿ. ಓಕೆ, ಯಾವ ಸ್ಕೂಲಲ್ಲಿ ಸ್ಟಡಿ ಮಾಡ್ತಿದ್ದೀರಾ?
ನಾನು ಓಲಿ ಫ್ಯಾಮಿಲಿಯಲ್ಲಿ.
ಎಲ್ಲಿ ಅದು?
ಅದ್ಮಾರ ಮಜಲು.
ಆಚೆ ನಿಮ್ಮ ಮನೆ ಕಡೆ, ಕಡೆಗೋಳಿ ಅಲ್ವಾ?
ಹಾ.
ಓಕೆ ಓಕೆ ಕೌಶಿಕ, ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದ್ಯಾ?
ಹಾ. ಹಾ, ಗೊತ್ತುಂಟು.
ಅಮ್ಮನ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ, ಹಾಡು ಹಾಡ್ತೀರಾ?
ಹಾಡು ಹಾಡ್ತೇನೆ ಈಗ.
ಹಾಡು ಕೂಡ ಅಷ್ಟೇ, ಅಮ್ಮನ ಬಗ್ಗೆ, ಅಮ್ಮನ ಹಾಡು, ಅಮ್ಮ ಬರುವ ಅಂತ ಪದದಿಂದ ಹಾಡು ಹಾಡ್ಬೇಕು.
ಮತ್ತೆ ಅಮ್ಮನ ಬಗ್ಗೆ ಹೇಳ್ತೇನೆ, ಈಗ ಒಂದು ದೇವರ ಬಗ್ಗೆ ಹಾಡುತ್ತೇನೆ.
ಖಂಡಿತ ಖಂಡಿತ ಹಾಡಿ ಕೌಶಿಕ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೆ ನೃತ್ಯ ನಿಕ್ಕುತ್ತ, ಗೆಜ್ಜೆ ನಲಿನಲ ಸಾನನ ಬೀಳುತ್ತ, ಸುನತನ ಸಾಧು ಹೃದಯ ಏಳುಗೆ ಮತಿಗೆಯೊಳಗಿನ ಬೆನ್ನಿಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. Thank you.
Kaushika, ಭಜನೆ ಹೇಳ್ತಾ ಇರ್ತೀರಾ ಮನೆಯಲ್ಲಿ?
ಇಲ್ಲ, ಒಂದೊಂದೇ, ಅದು ಶುಕ್ರವಾರ ಎಲ್ಲ ಹೇಳ್ತೇನೆ.
ವಾರಕ್ಕೊಂದ್ಸಲ ಭಜನೆ ಇರ್ತದಾ?
ಹಾ.
ತುಂಬಾ ಚೆನ್ನಾಗಿ ಭಜನೆ ಹೇಳಿದ್ರಿ. ಆದ್ರೆ ಪಕ್ಕದಲ್ಲಿ ಯಾರೋ ಹೇಳ್ಕೊಡ್ತಿದ್ರಲ್ಲ?
ಹೌದು.
ಹೌದಲ್ಲ. ಕೌಶಿಕ, ಮತ್ತೆ ಏನ್ ಹೇಳಿಕೆ, ಅಮ್ಮನ ಬಗ್ಗೆ ಮಾತಾಡ್ತೀರಾ?
ಹಾ.
ಹಾ, ಹೇಳಿ.
ಅಮ್ಮ ಅಂದ್ರೆ ನಂಗೆ.
ತುಂಬಾ ಇಷ್ಟ. ಅವರು ಒಂದು ಪ್ರತಿಯೊಂದು ಕೆಲ್ಸಕ್ಕೆ ಆಗ್ಬೋದು ಸಪೋರ್ಟ್ ಮಾಡ್ತಾರೆ. ಮತ್ತೆ ಆಗ ನನ್ನ ಸ್ಟಡಿಗೆ ಸಹ ಆಗ್ಬೋದು, ಓದ್ಲಿಕ್ಕೆ ಅಂದ್ರೆ ಒಂದು ಅವರ ಹತ್ರ ಕೇಳಿ ಮಾಡುದು ನಾನು.
ಹಾ. ಹ್ಮ್. ಹಾ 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 ಹಾ.
ಮತ್ತೆ ಅವರಿಗೆ ಇಷ್ಟ ಆದ್ರೆ ಮಾತ್ರ, ಇಲ್ಲಾದ್ರೆ ಮಾಡಲ್ಲ ನಾನು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಅವ್ರು ತುಂಬಾ ಕಷ್ಟ ಪಡ್ತಿದ್ದಾರೆ.
ಹೌದಾ? ಹಾ.
ನನ್ಗೆ ತುಂಬಾ ಇಷ್ಟ ಅವರು.
ತುಂಬಾ ಇಷ್ಟ ಅಮ್ಮ ಅಲ್ವಾ?
ಹಾ.
ಹ್ಮ್ ಹ್ಮ್ ಹ್ಮ್.
ಅವರು ಅದು ಒಂದು ಹೆಲ್ಪ್ ಸಹ ಹೆಲ್ಪ್ ಮಾಡ್ತಾರೆ ಓದಲಿಕ್ಕೆ. ಏನು ಕ್ವಶನ್ ಕೇಳಿದ್ರೆ ಇದು ಕ್ವಶನ್ ಅರ್ಥ ಆಗಿರ್ಲಿಲ್ಲ ಅಂದ್ರೆ ಹೇಳ್ತಾರೆ, ಇದು ಕ್ವಶನ್ ಸಾಲ್ವ್ ಮಾಡ್ತಾರೆ ನಂಗೆ.
ಹೌದಾ?
ಹಾ.
ಹಾ ಹಾ ಹಾ.
ಮತ್ತೆ ಅವರು ನಾ ಅವರೊಟ್ಟಿಗೆ ಒಟ್ಟಿಗೆ ಹೋಗುದು.
ದೂರ ಹೋಗ್ತೀರಿ ಒಟ್ಟಿಗೆ? ಎಲ್ಲಿ ಹೋಗುದಾದ್ರೂ ಅಮ್ಮನ ಜೊತೆನೆ ಅಲ್ವಾ?
ಹಾ, ಎಲ್ಲಿಗಾದ್ರೂ ಸಹ ಅವರೊಟ್ಟಿಗೆ ಹೋಗುದು.
ಅಮ್ಮನ ಜೊತೆನೆ ಹೋಗುದು ಅಲ್ವಾ? ಅಮ್ಮನ್ ಬಿಟ್ಟು ಎಲ್ಲಿಯಾದ್ರೂ ಹೀಗೆ ನೆಂಟ್ರ ಮನೆಗೆ ಹೋಗಿ ಕೂತಿದ್ದೀರಾ?
ಅಜ್ಜಿ ಮನೆಗೆ ಮತ್ತೆ ಒಂದು ಆಂಟಿ ಮನೆಗೆ ಮತ್ತೆ ಕೂತ್ಕೊಳ್ಳಲ್ಲ.
ಹಾ. ಅಲ್ಲಿ ಅಮ್ಮನ್ ಬಿಟ್ಟು ಕೂತಿದ್ದೀರಾ?
ಹಾ.
ಅಮ್ಮ ಎಲ್ಲಿಯಾದ್ರೂ ನೆಂಟ್ರ ಮನೆಗೆ ಹೋದಾಗ ಒಬ್ಳೆ ಕೂತದಿದ್ಯಾ? ಅಂದ್ರೆ ಅಪ್ಪನ್ ಜೊತೆ ಕೂತದಿದ್ಯಾ?
ಇಲ್ಲ.
ಇಲ್ಲ, ಅಮ್ಮ ಹೋದ್ರೆ ಅಮ್ಮನ್ ಜೊತೆನೇ ಹೋಗುದಲ್ವಾ?
ಹಾ, ಹೌದು.
ಹ್ಮ್ ಹ್ಮ್. ಅಮ್ಮನಿಗೆ ಏನಾದ್ರೂ ಹೆಲ್ಪ್ ಮಾಡ್ತೀರಾ?
ಹಾ, ಹೆಲ್ಪ್ ಮಾಡ್ತೇನೆ ಸ್ವಲ್ಪ.
ಹಾ.
ಅದು ಒರೆಸ್ಲಿಕ್ಕೆ ಅದೆಲ್ಲ ಕಟ್ ಮಾಡ್ಲಿಕ್ಕೆಲ್ಲ ಮತ್ತೆ ಅಷ್ಟಮ್ಮ ಮಾಡ್ತಾರೆ.
ಹೌದು, ಯಾಕಂದ್ರೆ ಅಮ್ಮ ಅಷ್ಟು ಕಷ್ಟಪಟ್ಟು ಸಾಕಿದಾರಲ್ವಾ, ಅವಾಗ ಇನ್ನೂ ಅಮ್ಮ ಕಷ್ಟ ಪಡ್ಬಾರ್ದು. ನಾವು ದೊಡ್ಡದಾಗುವಾಗ ಅಮ್ಮನಿಗೆ ಹೆಲ್ಪ್ ಮಾಡ್ಬೇಕಲ್ವಾ?
ಹಾ, ನಾನು ಅಮ್ಮನ್ನು ದೊಡ್ಡಾಗಿ ತುಂಬಾ ಚೆನ್ನಾಗಿ ನೋಡ್ತೇನೆ.
ಹಾ. ಓ, ವೆರಿ ಗುಡ್. ಅದು ಮಾತಂದ್ರೆ ಕೌಶಿಕನದ್ದು ಅಲ್ವಾ?
ಹೌದು.
ಅಮ್ಮನಿಗೆ ಖುಷಿ ಆಗ್ಬೋದಲ್ವಾ? ಕೌಶಿಕನ ಮಾತು ಕೇಳಿ ತುಂಬಾ ಖುಷಿ ಆಗ್ಬೋದು ಅಮ್ಮನಿಗೆ ಅಲ್ವಾ?
ಅಮ್ಮ ನಮಗೆ ಕಷ್ಟ ಬರೋದು, ನಾವು ದೊಡ್ಡಾಗಿ ಅಮ್ಮನ್ಗೆ ಹೆಲ್ಪ್ ಮಾಡ್ತೇವೆ.
ಹೌದಾ?
ಅದು ಕಷ್ಟ ಬರೋದು.
ಹೌದು, ನಮ್ಗೆ ಎಷ್ಟು ಅಮ್ಮ 9 ತಿಂಗಳು ಹೊಟ್ಟೆಯಲ್ಲಿ ಕೌಶಿಕನನ್ನ ಇಟ್ಟಲ್ಲ ಕೌಶಿಕ, ಆಮೇಲೆ ಇಷ್ಟು ದೊಡ್ಡವಳಾಗಿ ಈಗ ಸ್ಕೂಲಿಗೆಲ್ಲ ಹೋಗ್ಬೇಕಿದ್ರೆ ಅಮ್ಮ ಬೇಗ ಬೇಗ ಟಿಫಿನ್ ಎಲ್ಲ ರೆಡಿ ಮಾಡಿ ಕೊಡುದು ಅಲ್ವಾ?
ಹೌದು, ಅವರೊಂದೊಂದು ದಿವಸ 6 ಗಂಟೆಗೆಲ್ಲ 6 ಗಂಟೆಗಲ್ಲ 5 ಗಂಟೆಗೆ ಹೇಳ್ತಾರೆ, ಬಟ್ ನಾನು ಸ್ವಲ್ಪ ಲೇಟ್.
ಲೇಟ್ ಹೇಳುದಲ್ವಾ? ಈಗ ಸಣ್ಣವಳಲ್ಲ, ಸ್ವಲ್ಪ ದೊಡ್ಡದಾಗುವಾಗ ಮತ್ತೆ ನಿನ್ನ ಕೆಲಸ ನೀನೇ ಮಾಡ್ಬೇಕಲ್ವಾ?
ಹಾ.
ಬಟ್ಟೆ ಒಗೆಯುದಾಗ್ಲಿ ಅಥವಾ ಟಿಫಿನ್ ಎಲ್ಲವೂ ನೀನೇ ರೆಡಿ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ಬೇಕಲ್ವಾ?
ಅದು ಕಾಲೇಜ್ ಹೋಗುವಾಗ ಎಲ್ಲ.
ಹೌದು, ಕಾಲೇಜಿಗೆಲ್ಲ ಹೈಸ್ಕೂಲಿಗೆ ಹೋಗುವಾಗ್ಲೇ ಗೊತ್ತಾಗ್ತದಲ್ಲ.
ಹೌದು.
ಆಗ ನಾವೆಲ್ಲ ಮಾಡ್ಬೇಕು.
ಎಲ್ಲ ಮಾಡ್ಬೇಕು. ಅಮ್ಮನಿಗೆ ಕಷ್ಟ ಕೊಡ್ಬಾರ್ದು. ಯಾಕಂದ್ರೆ ಅಮ್ಮನಿಗೆ ಅಡುಗೆಯಿಂದ ಹಿಡಿದು ಪ್ರತಿ ಒಂದು ಜವಾಬ್ದಾರಿ ಕೂಡ ಅಮ್ಮನಿಗೆ ಇರ್ತದೆ ಅಲ್ವಾ?
ಈಗ ಅಮ್ಮ ಹೇಳ್ತಾರೆ ಒಂದೊಂದು ದಿವಸ ಅವರು ಏನು ಕೆಲಸ ಮಾಡುವಾಗ ಸ್ವಲ್ಪ ಗ್ಯಾಸ್ ಆನ್ ಮಾಡು ಅಂತ, ಆಗ ನಾ ಮಾಡ್ತೇನೆ.
ಹಾ,
ಮತ್ತೆ ಅಮ್ಮ ಇದು ಇದು ಇದೆಲ್ಲ ಮಾಡ್ತಾರೆ.
ಯಾವುದು?
ಹೀಗೆ.
ಹಾ, ಬೇರೆ ಬೇರೆ ತಿಂಡಿ ಎಲ್ಲ ಮಾಡಿ ಕೊಡುದಲ್ವಾ? ಅಮ್ಮನಿಗೆ ಕಟಿಂಗ್ ಮಾಡ್ಲಿಕ್ಕೆಲ್ಲ ಗೊತ್ತುಂಟ? ತರಕಾರಿ ಕಟ್ ಮಾಡಿ ಕೊಡುದೆಲ್ಲ?
ಹಾ, ಗೊತ್ತುಂಟು. ಒಂದೊಂದು ದಿವಸ ಕ್ಯಾರೆಟ್ ಎಲ್ಲ ಕಟ್ ಮಾಡ್ಲಿಕ್ಕೆ ನಾನ್ ಮಾಡ್ತೇನೆ.
ಹಾ
ಮತ್ತೆ ಸ್ವಲ್ಪ ಅವರು ಮಾಡ್ತಾರೆ ನನ್ಗೆ ರಜೆ ಎಲ್ಲ ಇದ್ರೆ.
ಹಾ ಹಾ ಆದ್ರೂ ಅಮ್ಮನಿಗೆ ಒಂದು ಹೆದ್ರಿಕೆ ಇರ್ತದೆ, ಕೌಶಿಕನಿಗೆ ಎಲ್ಲಿ ಕತ್ತಿಸ್ತಾಗ್ತದ ಏನು ಕೈಗೆ ಅಂತ, ಅದ್ರ ಗಮನ ಕೂಡ ಇರ್ತದೆ ಅಮ್ಮನಿಗೆ ಅಲ್ವಾ?
ಹೌದು, ಅವರು ನೋಡ್ತಾ ಇರ್ತಾರೆ ನಾನ್ ಕಟ್ ಮಾಡುವಾಗ.
ಹಾ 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 ನೋಡ್ತಾ ಇರ್ತಾರೆ, ಎಷ್ಟು ಗಮನ ಇರ್ತದೆ ನೋಡಿ ಅಮ್ಮಂದಿರಿಗೆ ಅಲ್ವಾ?
ಅವರು ಅವರು ಬೈಲಿಗೆ ಬೈತಾರೆ, ಮುದ್ ಮಾಡ್ಲಿಕ್ಕೆ ಮುದ್ ಮಾಡ್ತಾರೆ. ಮತ್ತೆ ಹೇಳ್ತಾರೆ ಎಲ್ಲಿ ಹೋಗುವಾಗ ತುಂಬಾ ಬೆಹೇವಿಂದ ಇರ್ಬೇಕು, ಡೀಸೆಂಟ್ ಇರ್ಬೇಕು, ಮತ್ತೆ ಬುದ್ಧಿ ಹೇಳ್ಕೊಡ್ತಾರೆ ನನ್ಗೆ.
ಹೌದು, ಮೊದಲ ಗುರುವೇ ಅಮ್ಮ ಅಲ್ವಾ?
ಹಾ.
ಮತ್ತೆ ಮೊದಲ ಗುರು ಅಮ್ಮ. ಮತ್ತೇನಂದ್ರೆ ಕೌಶಿಕ ತುಂಬಾ ಹೋದಲ್ಲಿ ಎಲ್ಲ ಚುರುಕಾಗಿ ಮಾತಾಡ್ತಾ ಇರ್ತಾಳ ಅಂತ ಅಲ್ವಾ?
ಹೌದು, ಸ್ವಲ್ಪ.
ಹಾ ಹಾ ಅದಕ್ಕೆ ಹೇಳುದ ಅಂತ ಅಮ್ಮ ಅಲ್ಲ? ಏನೆಲ್ಲ ಇದುಂಟು, ಟ್ಯಾಲೆಂಟ್ ಉಂಟು ಕೌಶಿಕನಿಗೆ?
ಪ್ಲೇಯಿಂಗ್ ಟ್ಯಾಲೆಂಟ್ ಮತ್ತೆ ಡ್ಯಾನ್ಸ್
ಡಾನ್ಸ್.
ಮತ್ತೆ ಲರ್ನಿಂಗ್.
ಕೃಷ್ಣ ವೇಷ ಹಾಕಿದ್ರಾ?
ಹಾ, ಹಾಕಿದ್ದೆ ಒಂದು ದಿವಸ.
ಸುಜ್ಞಾನ್ ಮತ್ತೆ ಕೌಶಿಕ ಕೃಷ್ಣ ಆಗಿದ್ರಾ?
ಅದು ನಾನಲ್ಲ, ಅದು ಬೇರೆಯವರು.
ಹಾ
ನಾನು ಇನ್ನೊಂದು ದಿವಸ ಹಾಕಿದ್ದೆ. ನೆಕ್ಸ್ಟ್ ಸುಜ್ಞಾ ಹೇಳ್ತಾ ಇದ್ದೇನೆ, ನಾ ಹಾಕೋಣ ಇಬ್ರು ಅಂತ.
ಹೌದಾ? ಒಂದೇ ಸ್ಕೂಲಲ್ಲಿಯಾ ನೀವು?
ಅಲ್ಲ, ಬೇರೆ.
ಬೇರೆ ಬೇರೆ ಸ್ಕೂಲಲ್ಲಿಯಾ?
ಹಾ.
ಹ್ಮ್ ಹ್ಮ್ ಹಾಗೆ ಏನ್ ತಿಂಡಿ ಇತ್ತು ಇವತ್ತು ಅಮ್ಮ? ಏನ್ ಸ್ಪೆಷಲ್ ಮಾಡಿದ್ರು?
ಇವತ್ತು ಏನೋ ಇದಿತ್ತು, ಹೆನ್ ಕರಿ ಇತ್ತು.
ಹ್ಮ್. ಯಾವ್ದು?
Chicken chicken chicken.
ಓ ಹೌದಾ? ಮತ್ತೆ ಸಂಡೇ ಏನು ಸ್ಪೆಷಲ್ ತಿಂಡಿ ಮಾಡಿದಾರಮ್ಮ?
ಇಲ್ಲ, ಒಂದೊಂದು ದಿವಸ ಮಾಡ್ತಾರೆ ಏನಾದ್ರು ತಿಂಡಿ.
ಹಾ.
ಇಲ್ಲಾಂದ್ರೆ ಇಲ್ಲ.
ಕೌಶಿಕ ಒಬ್ಳೆ ಮಗಳ?
ಹಾ, ಒಬ್ಳಿ.
ಓ, ಹಾಗೆ ಮುದ್ ಮುದ್ದಾಗಿ ಬೆಳೆಸಿದ್ದಾರೆ ಅಲ್ಲ?
ಹೌದು.
ಒಬ್ಳುಂತಲ್ಲ, ಎಷ್ಟು ಮಕ್ಕಳಿದ್ರು ಅಮ್ಮನಿಗೆ ಅಷ್ಟೇ ಜವಾಬ್ದಾರಿ, ಜಾಗ್ರತೆ ಎಲ್ಲವೂ ಇರ್ತದೆ ಗೊತ್ತಾ?
ಅವರು ಹೇಳುದು ನನಗೇನೋ ಒಂದು ಮಗಳಾದ್ರೆ ನೀನು ನೋಡ್ಕೊಳ್ಬೇಕು ಅಂತ.
ಆ ಓ ನೋಡು ಅಲ್ವಾ? ಆದ್ರೆ ಕೌಶಿಕ ಹೇಳಿದ್ಲಲ್ಲ, ನಾನ್ ನೋಡ್ಕೊಳ್ತೇನೆ ಅಮ್ಮ ನಾನು ಅಂತ ಅಲ್ವಾ?
ಆ ನಾನು ಹೇಳಿದ್ದೆ, ಅವನ್ ಸ್ನಾನ ನೀನ್ ಹೋಗ್ಬೇಡಿ, ನಾನ್ ಮಾಡ್ತೇನೆ ಅಂತ ಅವಳದ್ದು.
ಹ್ಮ್ ಯಾರ್ದು?
ಮಗುದ್ದು.
ಇನ್ನೊಂದು ತಂಗಿ ಹುಟ್ಟಿದ್ರೆಯಾ?
ಹಾ.
ಓ ಹೌದಾ, ನೀನ್ ದೊಡ್ಡವಳಾದ್ಯಲ್ಲ, ತಂಗಿ ದೊಡ್ಡ ಸಣ್ಣ ಮಗುವಾಗ ನೀನ್ ಸ್ವಲ್ಪ ದೊಡ್ಡದಾಗ್ತೀಯಲ್ವಾ?
ಹೌದು.
ಹೌದು, ನಿಜವಾಗ್ಲು ಕೌಶಿಕ ಗುಡ್ ಗರ್ಲ್ ನೀನ್, ಆಯ್ತಾ?
ಹಾ, ಸ್ವೀಟ್ ಅಮ್ಮನವರು.
ಹ್ಮ್. ಏನು?
ಅವರು ನನ್ನ ಸ್ವೀಟ್ ಅಮ್ಮ.
ಹೌದಾ? ಓ, ಅಮ್ಮ ಪಕ್ಕದಲ್ಲಿದ್ದಾರಾ?
ಇಲ್ಲ.
ಇಲ್ಲವಾ, ನಾಳೆ ಕೇಳಿಸ್ಕೊಳ್ತಾರೆ ಅಮ್ಮ, ಆಯ್ತಾ?
ಹಾ.
ಕೌಶಿಕನ ಮಾತು, ಕೌಶಿಕ ಎಷ್ಟು ಅಮ್ಮನ ಮೇಲೆ ಪ್ರೀತಿ ಇಟ್ಟಿದ್ದಾಳೆ ಎಲ್ಲ ಅಮ್ಮನಿಗೆ ಇವತ್ತು ಗೊತ್ತಾಯ್ತಲ್ವಾ? ಗೊತ್ತಾಗ್ತದೆ.
ಅವರು ಹೇಳುದು, ನೀನು ಯಾವಾಗಲೂ ಕಲಿಬೇಕು, ನನ್ನನ್ನು ಚೆನ್ನಾಗಿ ನೋಡ್ತೀಯಲ್ವಾ ಅಂತ ಕೇಳ್ತಾರೆ.
ಹ.
ನಾನ್ ಹೇಳ್ತೇನೆ, ನಾನು ಕಲಿತು ನಿಮ್ಮನ್ನು ನೋಡ್ತೇನೆ, ನೀವು ಅಷ್ಟು ನಿಮ್ಗೆ ಯಾಕೆ ಟೆನ್ಷನ್, ನಾನ್ ನೋಡ್ತೇನಲ್ವಾ ಅಂತ ಕೇಳಿದೆ.
ಅಯ್ಯೋ ಹೌದಾ?
ಹಾ.
ಹಾ, ಅಂದ್ರೆ ಇವಾಗ ನಿಮ್ಮ ಸಣ್ಣವಳಲ್ಲ, ಅದಕ್ಕೆ ಅಮ್ಮ ಹೇಳುದು ಮತ್ತೆ ನೋಡ್ತೀಯಾ ಇಲ್ವಾ ಅಂತ. ಗೊತ್ತಾಯ್ತಾ? ಈ ಮಾತನ್ನು ಉಳಿಸ್ತಾಳೆ ಕೌಶಿಕ ಅಲ್ಲ, ಉಳಿಸ್ತೀಯಲ್ಲ?
ನಾನು ಇರ್ತೇನೆ.
ಹೌದು,
ಅಪ್ಪನ್ ಸಹ ನಾನು ಇದು ಮಾಡ್ತೇನೆ, ಅವರನ್ನು ಸಹ ನೋಡ್ಕೊಳ್ತೇನೆ.
ಖಂಡಿತ ಅಲ್ವಾ? ಮಾತೃದೇವೋ ಭವ, ಪಿತೃದೇವೋ ಭವ. ಕೌಶಿಕ, ನೀನು ಬಿದ್ದಾಗ ನೋವಾದಾಗ ಏನ್ ಹೇಳ್ತೀಯಾ?
ಅವನ ಹತ್ರ ಹೇಳ್ತೇನೆ ನನ್ಗೆ ನೋವಾಯ್ತು, ಅವಾಗ ಅಮ್ಮ ಅಂತ ಕಿಸ್ಕೊಳ್ತೇನೆ. ಇಲ್ಲಾಂದ್ರೆ
ಅದು ಪದ ಬೇಕಿತ್ತು, ಯಾವ್ದು? ಅಮ್ಮ ಅಂತ ನಾವು ಹೇಳ್ತೇವಲ್ಲ.
ಹಾ.
ಎಂತ ಪೆಟ್ಟು, ಅಮ್ಮವೇ ಪೆಟ್ಟು ಕೊಟ್ರು ಕೂಡ ನಾವು ಹೇಳುದು ಹೇಗೆ? ಅಮ್ಮ ಅಂತ ಹೇಳುದಲ್ಲ.
ಹಾ.
ಬಾಯಲ್ಲಿ ಬರುವ ಪದವೇ ಅಮ್ಮ ಅಂತ ಅಲ್ವಾ?
ಹಾ. ಬೆಳೆಸಿದ್ದು ಅವರು.
ಹೌದು, ಮತ್ತೆ ಅಮ್ಮವೇ ಅಲ್ಲ, ಅಪ್ಪ ಕೂಡ ಅಷ್ಟೇ. ಅಮ್ಮ ಸಾಕಿ ಬೆಳೆಸ್ತಾರೆ, ಅಪ್ಪ ಅಷ್ಟೇ ನಮ್ಮನ್ನು ಇದ್ರ ನೋಡ್ಕೊಳ್ತಾರೆ ಅಲ್ಲ, ಜವಾಬ್ದಾರಿಯುತವಾಗಿ ಬೇಕಾಗುದನ್ನು ತಂದು ಕೊಟ್ಟು ದುಡಿದು ಅಲ್ವಾ?
ಅವರು ಒಂದು ಡ್ರೆಸ್ ಹಾಕುದು ಅವರ ಬೆಲೆ, ನಮ್ಮ ಬೆಲೆಯಿಂದ ಅಲ್ಲ, ಅಪ್ಪ ಅಮ್ಮನ ಬೆಲೆಯಿಂದಾನೆ ನಾವು ಹಾಕುದು ಚಿಕ್ಕ ಮಕ್ಕಳು.
ಹೌದು ಹೌದು, ಮತ್ತೆ ನೀವೇ ನೋಡ್ಬೇಕು ಅಪ್ಪ ಅಮ್ಮನಲ್ಲಲ್ವಾ?
ಹೌದು.
ಅಷ್ಟು ಚೆನ್ನಾಗಿ ನೋಡ್ಬೇಕಾಗ್ತದೆ. ಕೌಶಿಕ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಹೌದು. Thank you.
Okay, ಹೀಗೆ ಕಾಲ್ ಮಾಡ್ತಾ ಇರಿ. ಮುದ್ದು ಮುದ್ದಾಗಿ ಮಾತಾಡಿದಂತ ಕೌಶಿಕನಿಗೆ thank you.
Welcome.
Okay.